ಹೇ ವಿಧಿ, ಎಂತ ಪರಿಪರಿಯಾಗಿ ಹೆಜ್ಜೆ ಅಡ್ಡ ಬರ್ತಾರೆ ಅನಾಥನ ಬಾಳಲ್ಲಿ. ಚಿಕ್ಕಂದಿನ ನನ್ನ ತಾಯಿ ತಂದೆಯನ್ನು ಕಿತ್ತುಕೊಂಡೆ. ನಾನು ಒಬ್ಬ ದೊಡ್ಡ ಅಧಿಕಾರಿ ಆಗಬೇಕೆಂಬ ಹಲವಾರು ಮನೆಗೆ ಪೇಪರ್ ಹಾಕಿ ಜೀವನವನ್ನು ನೂಕುತ್ತಾ ಬಂದೆ. ಪ್ರತಿ ಪರೀಕ್ಷೆಯಲ್ಲೂ ಪಾಸಾದ ನನಗೆ ಕೆಲಸ ಇಲ್ಲದೆ ನಿರ್ಧಾಗಿ ತಿರುವಂತಾಗಿದೆ ನನ್ನ ಬಾಳಲ್ಲಿ. ಹಣವೆಂದರೆ ಹೆಣ ಕೂಡ ಬಾಯಿ ಬರ್ತಿರುವ ಸಮಾಜದಲ್ಲಿ ನಮ್ಮಂತ ಬಡಪಾಯಿಗಳಿಗೆ ನೌಕರಿ ಸಿಗೋದಾರು ಯಾವ ತಾಯಿ, ಸಿಗುದಾರು ಯಾವ?
ಹಲೋ ಸಂತೋಷ್.
ಹಲೋ ಜಯಸಿಂಹ,
ಏನು ಸಂತೋಷ್, ಹಿಂದೆ ನಿನ್ನ ಪ್ರಯಾಣ ಬೆಂಗಳೂರಿನವರೆಗೆ ಬಂದಿದೆಯಲ್ಲ, ಯಾಕೆ ಸಂತೋಷ್? ಏನಾದರೂ ಕೆಲಸ ಇತ್ತೆ?
ನನ್ನ ಇಂಟ್ರಿ ಕೇಳೋ ವಿಷಯ ಜಯಸಿಂಹನಿಗೆ ತಿಳಿಸೋದೇ ಬೇಡ. ಯಾಕೆಂದ್ರೆ ನನ್ನಕ್ಕಿಂತ ಭಾರಿ ನೊಂದುಕೊಳ್ತಾನೆ ನನ್ನ ಮಿತ್ರ.
ಯಾಕೆ ಸಂತೋಷ, ಏನಾದರೂ ಕೆಲಸ ಇತ್ತೆ?
ಏನಿಲ್ಲ ಕಣು, ಹಾಗೆ ಸುಮ್ಮನೆ ಬಂದಿದ್ದೆ.
ಯಾಕೆ ಸಂತೋಷ್, ನನ್ನಿಂದ ಏನೋ ಮುಚ್ಚಿಡ್ತಾ ಇದೀಯಾ? ಹೇಳು ಸಂತೋಷ್, ಹೇಳು.
ನಿನ್ನಿಂದ ಮುಚ್ಚಿಡೋ ವಿಷಯ ನನ್ನಲ್ಲಿ ಏನಿದೆ ಮಿತ್ರ?
ಹಾಗಿದ್ದರೆ ಹೇಳು ಮತ್ತೆ. ಹಾಗೇನಾದ್ರೂ ಸಮಸ್ಯೆ ಇದ್ದರೆ ನನ್ನ ಕೈಲಾದಷ್ಟು ಸಹಾಯ ನಾನು ಮಾಡುತ್ತೇನೆ.
ಜಯಸಿಂಹ, ಇಂದು ಸೈನಿಕ ಹುದ್ದೆಗೆ ಡೈರೆಕ್ಟ್ ಆಗಿ ಭರ್ತಿಗಳಿದ್ದವು. ಭರ್ತಿ ಕೊಡಲು ಬಂದಿದ್ದೆ. ಭರ್ತಿಯ ಎಲ್ಲ ಪರೀಕ್ಷೆಯಲ್ಲಿ ಪಾಸ್ ಆದ ನನಗೆ ಹಾಗೆ ಕೊಡಲ ಬದಲು ವಸೂಲಿ ಮುಖಾಂತರ ಬೇರೆ ಆರ್ಡರ್ ಕೊಟ್ರು ಜಯಸಿಂಹ, ಬೇರೆ ಆರ್ಡರ್ ಕೊಟ್ರು.
ಆದದ್ದು ಆಯ್ತು ಸಂತೋಷ, ಇದನ್ನೆಲ್ಲ ಮನಸ್ಸಿಗೆ ಹಚ್ಚಿಕೊಳ್ಳಬೇಡ. ಮುಂದೆ ಏನು ಮಾಡೋದ್ರ ಬಗ್ಗೆ ಯೋಚನೆ ಮಾಡು.
ಮತ್ತೇನು ಮಾಡೋದು ಜಯಸಿಂಹ, ಈ ಹಾಳಾದ ನೌಕರಿ ಹುಡುಗ ತಿರುಗಿ ತಿರುಗಿ ಜೀವನವನ್ನು ಬೇಸರವಿದೆ. ಅದಕ್ಕೆ ಇದು ಹಾಳಾದ ಸರ್ಟಿಫಿಕೇಟ್ ಅನ್ನು ಹರಿದಾಕಬೇಕಂತ ಮಾಡಿದ್ದೇನೆ.
ಸರ್ಟಿಫಿಕೇಟ್ ಹರಿದಾಕ ಮಾಡಿದ ಹುಚ್ಚಪ್ಪ, ನೌಕರಿ ಸಿಗಲಿಲ್ಲ ಎಂದು ಆ ವೇಷದಲ್ಲಿ ಸರ್ಟಿಫಿಕೇಟ್ ಹರಿದು ಹಾಕಿದರೆ ನಿನಗೆ ನೌಕರಿ ಸಿಗುವುದಿಲ್ಲ ತಿಳಿಯಾ? ಬಿಟ್ಟು ಬಿಡು ನಿನ್ನ ಹಠವನ್ನು.
ಮತ್ತೇನು ಮಾಡೋದು ಜಯಸಿಂಹ, ಚಿಕ್ಕಂದಿನ ನಮ್ಮಂತ ಬಡ ಮಕ್ಕಳು ಶಾಲೆ ಕಲಿಯಲು ಬದಲು ಕೂಲಿ ಕೆಲಸನಾದ್ರೂ ಮಾಡಿದರೆ ಈ ಹಾಳಾದ ನೌಕರಿ ಹುಡುಗ ಕಷ್ಟ ನಮಗೆ ಬರ್ತಿರಲ್ಲಪ್ಪ, ಬರ್ತಿರಲ್ಲ.
ನೋಡು ಸಂತೋಷ್, ನೌಕರಿಯನ್ನು ಪಡ ಪೇಟೆಯಲ್ಲಿ ಸಿಗುವ ವಸ್ತು ಅಲ್ಲ. ನೌಕರಿ ಮಾಡುವ ಹೇಗೆ ನಮ್ಮ ದೈವದಲ್ಲಿದ್ದರೆ ಅದು ಬಂದೇ ಬರ್ತದೆ, ನೀನೇನು ಚಿಂತಿಸಬೇಡ.
ಹೋಗಲಿ ಬಿಡು ಜಯಸಿಂಹ, ನನ್ನ ಎಂಟು ಬೆಲೆ ಸಂಕಟದಲ್ಲಿ ನಿನಗೇಕೆ ನೀ ಬೆಂಗಳೂರಿಗೆ ಬಂದದನ್ನು ಕೇಳೋದು ಮರ್ತೇ ಬಿಟ್ಟೆ.
ನಮ್ಮಿಬ್ಬರ ಮಾತಿನ ಚಕಮಕಿಯಲ್ಲಿ ನಾನು ಬೆಂಗಳೂರಿಗೆ ಏತಕ್ಕಾಗಿ ಬಂದದ್ದು ಹೇಳುವುದು ಮರ್ತೇ ಹೋಯ್ತು. ಸಂತೋಷ್, ನಂದು ಕೂಡ PSI entry ಇತ್ತು, ಎಂಟ್ರಿ ಕೊಡಲು ಬಂದಿದ್ದೆ.
ನಿನ್ನ PSI ಇಟ್ಟು ಏನಾಯ್ತು ಜಯಸಿಂಹ?
ಭರ್ತಿಯ ಎಲ್ಲ ಎಂಟ್ರಿಯಲ್ಲಿ ಪಾಸ್ ಆದೆ, ಆರ್ಡರ್ ಕೂಡ ಕೊಟ್ಟಿದ್ದಾರೆ. ಅದು ಅಲ್ಲದೆ ಇದೇ ತಿಂಗಳ 18ನೇ ತಾರೀಕಿಗೆ ಡ್ಯೂಟಿಗೆ ಜಾಯಿನ್ ಆಗಬೇಕಂತೆ.
ನನಗೆ ನೌಕರಿ ಸಿಗದಿರಪ್ಪ, ನನ್ನ ಹತ್ರ ಏನ್ ನೌಕರಿ ಸಿಗ್ತಾಳ? ಸಂತೋಷ, ಅದೇ ಸಂತೋಷ ಇರಲಿ. ನಿಮ್ಮೂರಿನಲ್ಲಿ ತಂಗಿ ಸುವರ್ಣ ಹೇಗಿರೋ?
ನಿನ್ನ ತಂಗಿಯೂ ಚೆನ್ನಾಗಿದ್ದಾಳೆ, ಹಾಗೂ ನಿನ್ನ ತಂಗಿಯ ಗಂಡನಾದ ನನ್ನ ಮಾವ ಬಸವರಾಜನು ಕೂಡ ಚೆನ್ನಾಗಿದ್ದಾನೆ.
ಬೆಂಗಳೂರಲ್ಲಿ ನಿನ್ನ ಮಣ್ಣ ಸಂತೋಷ ಭೇಟಿಯಾಗಿದ್ದ. ಚೆನ್ನಾಗಿದೆ, ನನ್ನ ತಂಗಿ ಸುವರ್ಣಗೆ ತಿಳಿಸು.
ಸಂತೋಷ್, ಇಂದು ನನ್ನ ಜೊತೆ ನಮ್ಮ ಊರಿಗೆ ನಡೆ, ನಿಮ್ಮ ತಂಗಿಯನ್ನು ನೋಡಿಕೊಂಡು ಹೋಗುವಂತೆ.
ಬೇಡ ಜಯಸಿಂಹ, ಮತ್ತೊಂದು ಟೈಮ್ ಸಿಕ್ಕಾಗ ಬರುತ್ತೇನೆ.
ಹಾಗಾದರೆ ಸಂತೋಷ್, ಹೋಟೆಲ್ಗೆ ಹೋಗಿ ಟೀ ಕುಡಿದು ಹೋಗುವಂತೆ ನಡೆ.
ಆಯ್ತು, ಹೋಗೋಣ ಬಾ.